ಹಾಗೂ ನಮ್ಮ ರಾಜ್ಯದ ಸಮಾಜದ ಅಧ್ಯಕ್ಷರು. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುವ ಸಂದರ್ಭದಲ್ಲಿ ಸನ್ಮಾನ್ಯ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು, ನಮ್ಮ ಜಿಲ್ಲೆಯ ಸನ್ಮಾನ್ಯ ಉಸ್ತುವಾರಿ ಸಚಿವರಾದಂಥ MB Patil ಸಾಹೇಬರು, ಜೊತೆಗೆ ಶ್ರೀಯುತ ಇನ್ನೋರ್ವ ನಮ್ಮ ಜಿಲ್ಲೆಯ ಸಚಿವರಾದಂಥ Shivanand Patil ಸಾಹೇಬರು, ಇಂಡಿ ಶಾಸಕರಾದಂಥ ಯಶವಂತರಾಯಗೌಡ ಪಾಟೀಲ್ ಸಾಹೇಬರು, ಜೊತೆಗೆ ನಾಡಗೌಡ ಸಾಹೇಬರು ಎಲ್ಲರ ಉಪಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರು. ಆ ಸೇರ್ಪಡೆ ಆದಂಥ ಸಂದರ್ಭದಲ್ಲಿ ನಾವು ಖಂಡಿತ ನಿಮ್ಮನ್ನು MLC ಮಾಡ್ತೀವಿ ಅಂತೇಳಿ ಒಂದು ಮಾತನ್ನು ಕಾಂಗ್ರೆಸ್ ಪಕ್ಷದ ಎಲ್ಲ ಮಾನ್ಯ ಮುಖಂಡರು ಹೇಳಿದರು. ಈ ವಿಷಯವನ್ನು ನಾವು ಹಲವಾರು ಬಾರಿ ನಮ್ಮ ಜಿಲ್ಲಾ ಸಂಘದ ವತಿಯಿಂದ, ರಾಜ್ಯ ಸಂಘದ ವತಿಯಿಂದ ಹಲವಾರು ಬಾರಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ Shivanand Patil ಸಾಹೇಬರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ ನಾವು ಹಲವಾರು ಬಾರಿ ನಾವು ಭೇಟಿಯಾಗಿ ನಾವು ವಿನಂತಿ ಮಾಡಿದೆವು. ಸಮಯ ಸಂದರ್ಭ ನೋಡಿ ಸಂದರ್ಭ ಬಂದಾಗ ನಾವು ಖಂಡಿತ ಅವ್ರನ್ನ ನಾವು ಅದನ್ನು MLC ಮಾಡ್ತೀವಿ ಅಂತೇಳಿ ಒಪ್ಕೊಂಡಿದ್ರು. ಬಹುಶಃ ಈಗ ಸಮಯ ಪಕ್ವಾಗಿದೆ ಅಂತ ಅನಿಸ್ತಾ ಇದೆ. ರಾಜ್ಯದಲ್ಲಿ MLC ಸ್ಥಾನಗಳು ಖಾಲಿ ಇರೋದ್ರಿಂದ, ಪಕ್ಷದಲ್ಲಿ ಆ ಚಟುವಟಿಕೆಗಳು ನಡೆದಿರೋದ್ರಿಂದ ಸನ್ಮಾನ್ಯ ಶ್ರೀಯುತ Mallikarjun loni ಅವರು ನಮ್ಮ ಜಿಲ್ಲಾ ರಾಜ್ಯ ನಮ್ಮ ಸಂಘಟನೆಯ ಅಧ್ಯಕ್ಷರಾಗಿದ್ದಾರೆ. ಅವರು ಅತ್ಯಂತ ಸಕ್ರಿಯವಾಗಿ ನಮ್ಮ ಸಮಾಜವನ್ನು ರಾಜ್ಯದಲ್ಲಿ ಸಂಘಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿ ಅವರು ಪಕ್ಷವನ್ನು ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿ ಪಕ್ಷವನ್ನು ಒಂದು ಮುಂಚೂಣಿಯಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ ಪಾಟೀಲ್ ಸಾಹೇಬರು, ಸನ್ಮಾನ್ಯ Shivanand Patil ಸಾಹೇಬರು, ಯಶವಂತರಾಯಗೌಡ ಸಾಹೇಬರು, ಅವ್ರನ್ನೆಲ್ಲರೂ ಸಹಿತ ನಮ್ಮ ಜಿಲ್ಲಾ ಗಾಣಿಗ ಸಮಾಜದಿಂದ ವಿನಂತಿ ಮಾಡ್ತೀವಿ, ಶ್ರೀಯುತ Mallikarjun loni ಅವ್ರನ್ನ MLC ಮಾಡ್ರಿ. ಅವರಿಂದ ಪಕ್ಷದಲ್ಲಿ ಸಾಕಷ್ಟು ಸಂಘಟನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಪಕ್ಷ ಮುಂಚೂಣಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮ ಜಿಲ್ಲಾ ಸಂಘದ ವತಿಯಿಂದ ಮತ್ತು ರಾಜ್ಯ ಸಂಘದ ವತಿಯಿಂದ ಸನ್ಮಾನ್ಯ ಕಾಂಗ್ರೆಸ್ ಎಲ್ಲ ಮುಖಂಡರನ್ನ ನಾವು ವಿನಂತಿ ಮಾಡ್ತೀವಿ. ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಸನ್ಮಾನ್ಯ ಶ್ರೀಯುತ Laxman savadi ಸಾಹೇಬರು, ಅಥಣಿ ಮತಕ್ಷೇತ್ರದ ಶಾಸಕರು, ನಮ್ಮ ಸಮಾಜದ ಪ್ರಮುಖ ಮುಖಂಡರು, ಮುಂಚೂಣಿಯಲ್ಲಿರ್ತಕ್ಕಂಥ ನಾಯಕರು. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ಶ್ರೀಯುತ Laxman savadi ಸಾಹೇಬರು ಉತ್ತರ ಕರ್ನಾಟಕದ ಪ್ರಮುಖ ಸ್ಥಳಗಳು ರಾಯಚೂರು ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ, ವಿಜಯಪುರ ಜಿಲ್ಲೆ ಎಲ್ಲ ಕಡೆನೂ ಪ್ರವಾಸ ಮಾಡಿ ಪಕ್ಷದ ಪರವಾಗಿ ಸಾಕಷ್ಟು ಸಂಘಟನೆಯನ್ನು ಮಾಡಿರೋದ್ರಿಂದ ಉತ್ತರ ಕರ್ನಾಟಕದಲ್ಲಿ ಸುಮಾರು 25 ಸೀಟುಗಳನ್ನು ಗೆಲ್ಲಲಿಕ್ಕೆ ಅವರು ಒಂದು ಪ್ರಮುಖ ಕಾರಣೀಕರ್ತರಾದ ಒಂದು ವಿಷಯ ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆ ನಿಟ್ಟಿನಲ್ಲಿ ಈಗ ನಮ್ಮ ಸಮಾಜದ ಶಾಸಕರಾಗಿರೋದ್ರಿಂದ ಅವ್ರನ್ನೂ ಸಹಿತ ಬರುವ ದಿನಗಳಲ್ಲಿ ಏನು ಮಂತ್ರಿಗಳನ್ನು ಮಾಡ್ಬೇಕಂತೇಳಿ ನಮ್ಮ ಸಮಾಜದ ವತಿಯಿಂದ ನಾವು ಕಾಂಗ್ರೆಸ್ ಪಕ್ಷದ ಮುಖಂಡರನ್ನ ಮನವಿ ಮಾಡ್ತಾ ಇದ್ದೀವಿ. ಸೊ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹಿತ ಅದಕ್ಕೆ ಸ್ಪಂದನೆ ಮಾಡ್ಬೇಕಂತ ಹೇಳಿ ಮಾಧ್ಯಮ ಮಿತ್ರರಿಗೆ ಸಹಿತ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ನಾನು ಮುಖ್ಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡೋದೇನೆಂದರೆ, ನಮ್ಮ Bijapur ಜಿಲ್ಲೆಯಲ್ಲಿ ನಮ್ಮ ಸಮಾಜ ಭಾಳ ದೊಡ್ಡ ಸಮಾಜ, ಎಲ್ಲ ರೀತಿಯಲ್ಲೂ ಸಾಮಾಜಿಕವಾಗಿ ಆರ್ಥಿಕವಾಗಿ ಎಲ್ಲ ಹಿಂದುಳಿದಂಥ ಸಮಾಜ. ಆದರೆ ಬಹುಸಂಖ್ಯೆಯಲ್ಲಿ ಇದ್ದು ಇಲ್ಲಿಯವರೆಗೆ ಯಾವ ಕಾಂಗ್ರೆಸ್ ಪಕ್ಷದಿಂದಾಗಲಿ ಯಾವುದೇ ಪಕ್ಷದಿಂದ ಆಗಲಿ ನಮ್ಮ ಸಮಾಜಕ್ಕೆ ಮನ್ನಣೆ ಸಿಕ್ಕಿಲ್ಲ. ಸಾಕಷ್ಟು ಜನರು ಆರಿಸಿ ಬಂದರು, ಶಾಸಕರು ಆಗಿದ್ದಾರೆ ವಿನಃ ಮಂತ್ರಿ ಪರ ಇಲ್ಲಿವರೆಗೆ ಸಿಕ್ಕಿಲ್ಲ. ಇವತ್ತಿನ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಈ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಏನು ವಿನಂತಿಪೂರ್ವಕವಾಗಿ ನಮ್ಮ ಒಂದು Bijapur ಜಿಲ್ಲಾ ಸಮಾಜದ ವತಿಯಿಂದ ನಮ್ಮ ಸಮಾಜದ ಒಂದು ಚಿಂತನೆಗಳ ಏನಿದಾವೆ ಅಂತ ಒಂದು ಅವರಿಗೆ ತಿಳುವಳಿಕೆ ಮಾಡಲು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರ್ತೇವೆ. ಅದರಂತೆ ಇವತ್ತಿನ ಈ ನಮ್ಮ Bijapur ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಕೆಲಸ ಮಾಡಿದಂಥ ಮಲ್ಲಿಕಾರ್ಜುನ ಲೋಣಿಯವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರುವಾಗ ಎಲ್ಲ ಮುಖಂಡರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ Shivanand Patil ರು ಮತ್ತು ಇಂಡಿ ಶಾಸಕರಂತ ಯಶವಂತರೇಗೌಡರು ಎಲ್ಲ ಸಮ್ಮುಖದಲ್ಲಿ ಅವರಿಗೆ ನೀವು ಪಕ್ಷಕ್ಕೆ ಬನ್ನಿರಿ, ನಾವು ಒಳ್ಳೆಯ ಒಂದು ಸನ್ಮಾನ, ಒಂದು ಒಳ್ಳೆಯ ಒಂದು MLC ಮಾಡುವಂಥ ಒಂದು ಅವಕಾಶ ಇದ್ದಾವೆ, ನೀವು ಅವಕಾಶ ಸಿಕ್ಕರೆ ಒಳ್ಳೆಯ ಒಂದು ಅವಕಾಶ ಕೊಡ್ತೇವೆ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಅದೇ ಆಶ್ವಾಸನೆಯಂತೆ ಇಲ್ಲಿವರೆಗೆ ಸಮಾಜದ ವತಿಯಿಂದ ನಾವು ಎಲ್ಲ ಒಂದು ಪ್ರಸಂಗದಲ್ಲಿ ಅವರಿಗೆ ಎಲ್ಲರಿಗೆ ಸಮಾಜಕ್ಕೆ ಇದು ಒಂದು ತಿಳುವಳಿಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಇಲ್ಲಿವರೆಗೆ ಅದೊಂದು ಫಲಿಸಿಲ್ಲ. ಮತ್ತು ಇದು ನಮ್ಮ ಸಮಾಜಕ್ಕೆ ಅವರು ಒಂದು ಒಳ್ಳೆಯ ಒಂದು ಅವರಿಗೆ MLC ಮಾಡಿದರೆ ಅವರು ಒಂದು ಅತಿ ಚಾಣಾಕ್ಷ ರಾಜಕಾರಣಿ ಮತ್ತು ಸಮಾಜಕರ್ತ, ನಮ್ಮ ಸಮಾಜದ ರಾಜ್ಯಾಧ್ಯಕ್ಷರು ಹೌದು. ಈ ರೀತಿಯಿಂದ ಅವರು ನಮ್ಮ ಇಡೀ ಜಿಲ್ಲೆಯಲ್ಲಿ ನಮ್ಮ ಸಮಾಜವನ್ನು ಒಗ್ಗೂಡಿಸುವಂಥ ಕೆಲಸದಲ್ಲಿ ಅವರು ಭಾಳ ನಿಪುಣರಿದ್ದಾರೆ. ಅವರಿಗೆ ಒಂದು ಒಳ್ಳೆಯ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಒಂದು MLC ಮಾಡಿ ಒಂದು ಸ್ಥಾನಮಾನ ಕೊಟ್ಟರೆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಮಾಜದ ವತಿಯಿಂದ ಒಳ್ಳೆಯ ಒಂದು ಅನುಕೂಲ ಆಗ್ತದೆ. ನಾವೆಲ್ಲರೂ ಸಮಾಜದಿಂದ ಒಂದು ಪಕ್ಷಕ್ಕೆ ಅನುಕೂಲ ಮಾಡ್ತೇವೆ ಅಂತ ತಿಳ್ಕೊಂಡು ಅವರಿಗೆ ಒಂದು ಸನ್ಮಾನ ಕಂಪಲ್ಸರಿ ಒಂದು MLC ಒಂದು ಹುದ್ದೆ ಚಾನ್ಸ್ ಇದೆ, ಅದು ಕೊಡಬೇಕು ಅಂತ ನಮ್ಮ Bijapur ಜಿಲ್ಲಾ ಸಮಾಜದ ವತಿಯಿಂದ ಸರ್ಕಾರಕ್ಕೆ ಕಳಕಳಿ ಮನವಿಯನ್ನು ಮಾಡುತ್ತೇವೆ. ಕಾಂಗ್ರೆಸ್ ಪಕ್ಷಕ್ಕೆ, ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಒಂದು ಅತಿ ವಿನಂತಿಪೂರ್ವಕವಾಗಿ ಕಳಕಳಿ ಮನವಿಯನ್ನು ಮಾಡುತ್ತೇವೆ. ಅವರು ಅದೊಂದು ಸ್ಪಂದಿಸ್ತಾರಂತ ನಮ್ಮ ಆಸೆ ಇದೆ. ಸ್ಪಂದಿಸಬೇಕು. ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಮತ್ತೆ ನಾವು ಸಮಾಜದ ಒಂದು ಆಚಾರ ವಿಚಾರಗಳನ್ನು ವಿಚಾರ ಮಾಡಬೇಕಾಗ್ತದೆ. ಕಾಂಗ್ರೆಸ್ ಪಕ್ಷದಿಂದ ಹೆಂಗೆ ಹೋಗಬೇಕು ಅಂತ ಸಮಾಜ ಒಂದು ನಿರ್ಣಯ ಮಾಡಬೇಕಾಗ್ತದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಇದನ್ನು ಈ ಒಂದು ಸಂದರ್ಭವನ್ನು ಉಪಯೋಗ ಮಾಡಿ ಅವರಿಗೆ MLC ಮಾಡಬೇಕೆಂದು ನಾವು ಒಕ್ಕರಿನಿಂದ ಅವರಿಗೆ ವಿನಂತಿಪೂರ್ವಕವಾಗಿ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ.
ಮಂತ್ರಿಗಳಿಗೆ ಭೇಟಿಯಾಗಿಯೂ.
ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ Shivanand Patil ಸಾಹೇಬರಿಗೆ ಖುದ್ದು ಸಮಾಜ ವತಿಯಿಂದ ಭೇಟಿಯಾಗಿ 3 ಸಲ ಮನವಿ ಕೊಟ್ಟಿದ್ದೀವಿ. ಸಂದರ್ಭ ಬರಲಿ, ರಾಜ್ಯದಲ್ಲಿ MLCಗಳು ಖಾಲಿ ಇದ್ದಾಗ ಎಲ್ಲರನ್ನೂ ಪರಿಗಣನೆ ಮಾಡಿ ಸಮಾಲೋಚನೆ ಮಾಡಿ ಪಕ್ಷದ ಇದು ಮಾಡ್ತೀವಿ. ಮತ್ತು ಆ ಪಕ್ಷ ಸೇರೋ ಸಂದರ್ಭದಲ್ಲಿ ಸಹಿತ ಒಂದು 2-3 ಬಾರಿ ಸಭೆಗಳಾದಾಗ ಖಂಡಿತ ನಿಮಗೊಂದು ಒಳ್ಳೆ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳಿದರು. ಜೊತೆಗೆ ನಾವೆಲ್ಲ ಸಮಾಜದ ಮುಖಂಡರು ಇದ್ದೇವೆ ಆ ಟೈಮಲ್ಲಿ. ಈಗ ಬಹುಶಃ ಆ ಟೈಮ್ ಪಕ್ವಾಗಿದೆ ಅಂತ ನಮ್ಗೆ ಅನಿಸ್ತಾ ಇದೆ, ಅವಕಾಶಗಳು ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಹಾಗಾಗಿ ಇದೊಂದು ಸೂಕ್ತ ಸಮಯ. ಈ ಸಮಯದಲ್ಲಿ ನಮ್ಗೆ ಅವಕಾಶ ಕೊಟ್ಟರೆ ಅವರು ಪಕ್ಷದ ಸಂಘಟನೆ ಮಾಡ್ಲಿಕ್ಕೆ ಈಗಾಗಲೇ ಅವ್ರಿಗೂ ನಾವು ಧನ್ಯವಾದ ಹೇಳ್ತೀವಿ. ಯಾಕಂದ್ರೆ ಜಿಲ್ಲಾ ಮಟ್ಟದಲ್ಲಿ ಒಂದು ಜಿಲ್ಲಾಧ್ಯಕ್ಷ ಸ್ಥಾನ ಕೊಟ್ಟಿರೋದ್ರಿಂದ ಬರೋ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆಗಳು ಸಹ ಬರ್ತಾ ಇದ್ದಾವೆ. ಸಮಾಜದಲ್ಲಿ ಸಾಕಷ್ಟು ಸಂಘಟನೆ ಇರೋದ್ರಿಂದ ಆ ಸಂಘಟನೆಯನ್ನು ಬಳಸಿಕೊಂಡು ಪಕ್ಷಕ್ಕೆ ಒಂದು ಹೆಚ್ಚಿನ ಸ್ಥಾನಗಳನ್ನು ತರಲಿಕ್ಕೆ ಅವರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಚ್ಚುಕಟ್ಟಾದ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ, ಪ್ರತಿ ಗ್ರಾಮಕ್ಕೆ ಹೋಗ್ತಾ ಇದ್ದಾರೆ, ಬ್ಲಾಕ್ ಲೆವೆಲಲ್ಲಿ ಹೋಗ್ತಾ ಇದ್ದಾರೆ, ಮತ್ತು ತಾಲೂಕು ಮಟ್ಟದ ಸಂಘಟನೆಗಳನ್ನು ಗಟ್ಟಿ ಮಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಅವ್ರನ್ನ ಒಂದು ಇನ್ನೂ MLC ಮಾಡಿ ಸ್ಥಾನ ಕೊಡೋದ್ರಿಂದ ಪಕ್ಷದ ಸಂಘಟನೆಗೆ ಅನುಕೂಲ ಆಗುತ್ತೆ ಮತ್ತು ಸಮಾಜಕ್ಕೆ ಒಂದು ಪ್ರತಿನಿಧಿತ್ವ ಕೊಟ್ಟಂಗಾಗತ್ತೆ. ತಾವೆಲ್ಲ ನೋಡಿದ್ರೆ ಅಖಂಡ ಜಿಲ್ಲೆಯಲ್ಲಿ ನಮ್ಮವ್ರು ಯಾರು ಇಲ್ಲ ಪ್ರತಿನಿಧಿಗಳು, ಬೇರೆ ಬೇರೆ ಕಾರಣಗಳಿಂದ. ಬಟ್ ಈಗ ಒಂದು ಈ MLC ಮಾಡೋ ಮುಖಾಂತರ ಪ್ರತಿನಿಧಿತ್ವ ಕೊಡೋದ್ರಿಂದ ಒಂದು ಅವಕಾಶ ಸಿಕ್ಕಂಗಾಗತ್ತೆ ಅನ್ನುವಂಥದ್ದನ್ನು ವಿಷಯನ ನಾವು ನಾಯಕರುಗಳ ಮನವರಿಕೆ ಮಾಡಿದ್ದೀವಿ. ಅದು ನಾವು ರಾಷ್ಟ್ರ ಮಟ್ಟದ ನಾಯಕರಿಗೆ ಸಹಿತ ಒಂದು ಬಾರಿ ಭೇಟಿಯಾಗಿ ಅದನ್ನು ಕೇಳಿದ್ದೀವಿ, ಪಕ್ಷದ ಸಂಘಟನೆಗೆ ನಿಮ್ಗೆ ಬೇಕು ಅಂತ ಹೇಳಿದ್ದಾರೆ. ಸೊ ಅದು ಆಶಯ ನಮಗಿದೆ. ಮಾಧ್ಯಮದ ಮಿತ್ರರು ಸಹಿತ ತಾವು ಸಹಿತ ಸರಿಯಾದ ಸುದ್ದಿಯನ್ನು ಸಾರ್ವಜನಿಕರಿಗೆ ಮತ್ತು ಪಕ್ಷದ ಮುಖಂಡರಿಗೆ ಮುಟ್ಟುವ.